ಹುಕ್ಕೇರಿ ತಾಲೂಕಿನ ಕೆಲವು ಕೆಲವು ಗ್ರಾಮಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಗಳನ್ನು ನಮ್ಮ ಗಮನಕ್ಕೆ ತರ ತಂದು ಇವು ಬಹುದಿನಗಳ ಬೇಡಿಕೆ ಇದೆ ಎಂದು ಮಾಡಬೇಕಂತ ನಮಗೆ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದರು. ಆಧಾರದ ಮೇಲೆ ಹದಿನೇಳು ಅಂಬೇಡ್ಕರ್ ಭವನ ಮಂಜೂರಾತಿ ನೀಡಿದ್ದೇವೆ. ಅದರಲ್ಲಿ ಕನಗಲ ಜಿಲ್ಲಾ ವ್ಯಾಪ್ತಿಯ ಸಿಪ್ಪೂರ್ ಇದೆ, ಬೈರಾಪುರ್ ಇದೆ, ಮತ್ತಿವಾಡ್ ಇದೆ, ಕಣಗಲ, ಈ ನಾಲ್ಕು ಗ್ರಾಮಗಳಲ್ಲಿ ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿದೆ. ಅಮ್ಮನಗಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಕಲಿ, ನಿಡಸೋಸಿ, ಅಕ್ಕಿವಾಟ್, ಕೇಸ್ತಿ, ಬೋರ್ಗಲ್. ಇನ್ನು ಗುಡಿಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರ್ನಾಳ್ ಮತ್ತು ಸಿಂಧಿಹಟ್ಟಿ. ಎಲಿಮುನ್ನಳ್ಳಿ ಗ್ರಾಮದಲ್ಲಿ ಸೈಲಾಪುರ ಗ್ರಾಮದಲ್ಲಿದೆ. ಬೆಲ್ಲದ ಬಾಗೇವಾಡಿ ವ್ಯಾಪ್ತಿಯಲ್ಲಿ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ಒಂದು, ರಕ್ಷೆಯಲ್ಲಿ ಇನ್ನೊಂದನ್ನು ಕೊಟ್ಟಿದ್ದೇವೆ. ಸಂಕೇಶ್ವರ ನಗರದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ ಇಪ್ಪ ಒಂದು ಕೊಟ್ಟಿದ್ದೇವೆ. ಸಂಕೇಶ್ವರ ನಗರದಲ್ಲಿ ಅಂಬೇಡ್ಕರ್ ಡಾಕ್ಟರ್ ಬಿ ಎ ಭವನದ ಉನ್ನತೀಕರಣ ಕಾಮಗಾರಿ. ಆಮ್ಯಾಗೆ ವಡ್ಡಗಲ್ಲಿಯಲ್ಲಿ ಕೂಡ ಸಂಕೇಶ್ವರ ನಗರದಲ್ಲಿ ಬಿ ಆರ್ ಅಂಬೇಡ್ಕರ್ ಭವನ. ಇದಕ್ಕೆ ಒಟ್ಟು ಪ್ರತಿಯೊಂದಕ್ಕೆ ಹದಿನೇಳು ಕಾಮಗಾರಿಗಳಿಗೆ ತಲಾ ಇಪ್ಪತ್ತು ಲಕ್ಷನ ನಾವು ನೀಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಸಮುದಾಯದವರು, ಯುವಕರು ಇದರ ಆದೇಶ ಪ್ರತಿಯನ್ನು ಪಡೆಯಲು ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಹುಕ್ಕೇರಿ ಐ ಬಿಗೆ ಬರಬೇಕಂತ ವಿನಂತಿ ಮಾಡಿಕೊಳ್ತೀನಿ.